ಶ್ರೀನಿವಾಸಪುರ ತಾಲೂಕು ಆಡಳಿತದಿಂದ 515ನೇ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಯನ್ನ ಮಾಡಲಾಯಿತು. ಹೌದು, ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾಡಪ್ರಭು 515ನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಾಲೂಕಿನ ಪ್ರತಿ ಹೋಬಳಿ ಮಟ್ಟಗಳನ್ನು ಪಲ್ಲಕ್ಕಿಗಳೊಂದಿಗೆ ಮೆರವಣಿಗೆ ಮೂಲಕ ಬಹಳ ಸೊಗಸಾಗಿ ವಿಜೃಂಭಣೆಯಿಂದ ಪಟ್ಟಣದವರೆಗೆ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ತಹಶೀಲ್ದಾರ್ ಸುಧೀಂದ್ರರವರು, ನಾಡಪ್ರಭು ಕೆಂಪೇಗೌಡರು ಕೇವಲ ಒಕ್ಕಲಿಗರ ಸಮುದಾಯಕ್ಕೆ ಮಾತ್ರ ಸೀಮಿತರಾದವರಲ್ಲ, ಎಲ್ಲ ಜನಾಂಗದವರಿಗೆ ಒಳ್ಳೆಯ ಕೆಲಸಗಳು ಮಾಡಿದ್ದು ಕೆಂಪೇಗೌಡರವರು. ಅಂದಿನ ಕಾಲದಲ್ಲಿ ಕೆರೆಗಳನ್ನ ಕಟ್ಟಿ ಸಂರಕ್ಷಣೆ ಮಾಡಿದ್ರು. ಆದರೆ ಇಂದಿನ ಪೀಳಿಗೆ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ತಿದ್ದು, ತಾಲೂಕಿನಲ್ಲಿ ಯಾವುದೇ ಕೆರೆ ಒತ್ತುವರಿ ಮಾಡಿದ್ರು ಅದರಲ್ಲಿ ಏನು ಬೆಲೆಯನ್ನು ಹಾಕಿದ್ರು ಸಹ ಅದನ್ನು ಯಾವುದೇ ಮುಲಾಜಿಲ್ಲದೆ ತೆರವು ಕಾರ್ಯಾಚರಣೆ ಮಾಡಲಾಗುವುದು ಎಂದು ತಾಲೂಕಿನ ಜನತೆಗೆ ಎಚ್ಚರಿಕೆಯನ್ನ ನೀಡಿದರು. ಈ ಸಮಯದಲ್ಲಿ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ, ತೂಪಲ್ಲಿ ನಾರಾಯಣಸ್ವಾಮಿ, ಒಕ್ಕಲಿಗರ ಸಂಘದ ಅಧ್ಯಕ್ಷ ವೇಣು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ್, ಪುರಸಭಾಧಿಕಾರಿ ಸತ್ಯನಾರಾಯಣ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್, ತಾಲೂಕಾ ಅಧ್ಯಕ್ಷ ಆರ್ಎನ್ ಚಂದ್ರಶೇಖರ್ ಹಾಗೂ ಮುಖಂಡರು ಹಾಜರಿದ್ದರು. Venkatesh, NKSTV4 news bureau, Srinivaspur.
Kempegowda ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ. ಇವತ್ತು ಲಕ್ಷ್ಮೀಸಾಗರದ ಪಂಚಾಯತಿಯಿಂದ ಕೂಡ ಈ ರಥೋತ್ಸವ ಕಳಿಸುವ ಮುಖಾಂತರ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕೆಂಪೇಗೌಡರು ಕರ್ನಾಟಕ ಜನತೆಗೆ ಎಲ್ಲರಿಗೂ ಗೊತ್ತಿದೆ. ಕರ್ನಾಟಕವನ್ನು ಕಟ್ಟುವಂಥ ಕೆಲಸ, ಬೆಂಗಳೂರನ್ನು ಕಟ್ಟುವಂಥ ಕೆಲಸ ಎಲ್ಲ ಸಮುದಾಯದವ್ರಿಗೂ ಒಂದು ಅನುಕೂಲ ಆಗೋ ಥರ, ಒಂದು ಕರ್ನಾಟಕಕ್ಕೆ ಅನುಕೂಲ ಆಗೋ ಥರ ಕೆಲಸ ಮಾಡಿರೋದ್ರಿಂದ ಇವತ್ತು ಅವ್ರನ್ನ ನಾವು ಪ್ರತಿ ದಿವಸ ತಿಳ್ಕೊಳ್ತೀವಿ. ಸೊ ಅದಕ್ಕೆ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಕೆಂಪೇಗೌಡ ಜಯಂತಿ ಎಂದು ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಎಲ್ಲರೂ ಒಂದು ಒಗ್ಗಟ್ಟಾಗಿ ಇನ್ನು ವಿಜೃಂಭಣೆಯಿಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಲಿ ಅಂತ ಸೊ ಶುಭ ಕೋರ್ತಾ ಇದ್ದೀನಿ.
ಮಾಜಿ ಅಧ್ಯಕ್ಷರು, ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತಿ. ನಮ್ಮ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತಿ ಈ ದಿನ ನಾವು ಕೆಂಪೇಗೌಡ ಜಯಂತಿನ ಮಾಡ್ತಿದ್ದೇವೆ, ವಿಜೃಂಭಣೆಯಿಂದ ಮಾಡ್ತಿದ್ದೇವೆ. ಮತ್ತು ಈ ನಾಡನ್ನು ಕಟ್ಟಿದಂಥ, ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು ಅವರ ಇತಿಹಾಸ 515ನೇ ಜಯಂತಿಯನ್ನು ಈ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ಬಹಳ ನಮ್ಮ ಏನು ಕೊಡುಗೆ ಮಾಡಿದ್ದಾರೆ ಅವರು ಮುಂದಿನ ಫ್ಯೂಚರ್ಗೆ. ಅವರು ಆ ಕಾಲದಲ್ಲೇ ಈ ಮುಂದಕ್ಕೆ ಬೆಳೀತಾ ಅಂತ ಹೇಳ್ಬಿಟ್ಟು ಆ ಬೆಂಗಳೂರು ಈ ಮಟ್ಟ ಆಗಬೇಕಾದ್ರೆ ಅವರೇ ಕಾರಣ. ಅವ್ರ ಜಯಂತಿ ಮಾಡ್ತೇವೆ ನಾವು ಭಾಳ ಖುಷಿಯಿಂದ ವರ್ಷ ವರ್ಷ ವಿಜೃಂಭಣೆ ಮಾಡ್ತಾ ಇದ್ದೀವಿ. ನೀವೆಲ್ಲ ಕೆಂಪೇಗೌಡರಿಂದ ಎಲ್ಲರನ್ನೂ ಸೇರಿಸ್ಕೊಂಡು, ಒಗ್ಗಟ್ಟಾಗಿ ಸೇರಿಸ್ಕೊಂಡು, ಎಲ್ಲ ಸಮುದಾಯನ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಮಾಡ್ತಾ ಇದ್ವಿ ನಾವು. ಅದನ್ನ ನಮ್ಮ ಗ್ರಾಮ ಪಂಚಾಯತಿ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯತಿಯನ್ನು ನಾವು ವಿಜೃಂಭಣೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರಿಗೂ ಜೈ.
ಅವರು 200 years, 300 years ಪಕ್ಕ ಪ್ಲಾನ್ ಮಾಡಿ ಕೆರೆಗಳು ಕಳಿಸಿದ್ರು. 300 ಇಯರ್ಸ್ ಮುಗಿತಾ ಇದ್ದಂಗೆ 400 ಬರೋಷ್ಟೊತ್ತಿಗೆ ನಾವು ಒಂದು ಇಲ್ದಿದ್ದಂಗೆ ಮಾಡಿ ನುಂಗಿ ನೀರು ಕುಡಿದು ಬಿಟ್ಟಿದೀವಿ. ಸೊ ಅಂತಹ ಒಬ್ಬ ಮಹಾನ್ ಪುರುಷನ ಒಂದು ಆಶಯಗಳು ನಮ್ಮನ್ನು ನಾವು ಉಳಿಸ್ಕೊಳಷ್ಟು ಮಟ್ಟಕ್ಕೆ ಕೂಡ ಉಳಿಸಿಲ್ಲ. ಅದು ಈ ಒಂದು ಪ್ರಸಕ್ತ ತಲೆಮಾರಿನ ಯೋಗ್ಯತೆ ಅಂತ ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಿ. ಈ ತಾಲೂಕಲ್ಲಿ ಪ್ರತಿಯೊಂದು ಕೆರೆನೂ ನಾನು ಹೋಗಿ ನೋಡ್ತೀನಿ, ಪ್ರತಿಯೊಂದು ಕೆರೆನೂ ಒತ್ತುವರಿ ಮಾಡ್ತೀರಾ. ಈಗ ರೂಲ್ಸ್ ತುಂಬಾ ಟಫ್ ಆಗಿದೆ. ನೀವು ಯಾರೂ ಎಷ್ಟೇ ಒತ್ತುವರಿ ಮಾಡಿದ್ರು ಆ ಕೆರೆಗಳನ್ನ ಇದು ಮಾಡೋಕ್ಕಾಗಲ್ಲ. ಕೆರೆಗಳಿಗೆ ಕಾಲುವೆಗಳನ್ನ ಇಂಪ್ರೂವ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳೋದನ್ನ ಬಿಡಿ. ಒಂದು ಕೆರೆಗಳನ್ನ ಉಳಿಸಿದ್ರೆ ನಾವು ಮುಂದಿನ ತಲೆಮಾರುಗಳನ್ನ ಮಾಡ್ಕೊಡೋ ಆಸ್ತಿ, ಅದು ನಿಜವಾದ ಆಸ್ತಿ. ಸೊ ದಯವಿಟ್ಟು ಕೆರೆಗಳನ್ನ ಉಳಿಸಿ. ಒಬ್ಬ ಕನಸುಗಾರನ ಕನಸು ಕೆರೆಗಳು, ಕೆಂಪೇಗೌಡರ ಕನಸು ಕೆರೆಗಳು, ಅದನ್ನ ಶ್ರೀನಿವಾಸಪುರದಲ್ಲಿ ಇಂಪ್ಲಿಮೆಂಟ್ ಮಾಡಿ. ಈಗ ಇರೋ ಒಂದು ಕೆರೆಗಳನ್ನ ಒತ್ತುವರಿ ಮಾಡ್ಕೊಳೋದ್ರಿಂದ ದೂರ ಇರಿ. ಒಂದು ವೇಳೆ ನೀವು ಒತ್ತುವರಿ ಮಾಡ್ಕೊಂಡಿದ್ರೆ ನಾನು ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಏನ್ ಬೆಳೆ ಹಾಕಿದ್ದೀರಾ, ಏನ್ ಹಾಕಿದ್ದೀರಾ ಏನು ನೋಡಲ್ಲ, ಎಲ್ಲ ಖಾಲಿ ಮಾಡಿಸಿ. ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಏನು ನೋಡಲ್ಲ. ರೈತರಿಗೆ ಈ ಮೂಲಕ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಕೆಂಪೇಗೌಡರ ಜಯಂತಿ ಮೂಲಕ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಕೆರೆಗಳು ಒತ್ತುವರಿ ಮಾಡಿ ಕೆರೆಗಳಲ್ಲಿ ಬೆಳೆ ಬೆಳೆಯಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ದಿರಾ ಸಂಪೂರ್ಣವಾಗಿ ಕೆರೆಗಳ ಒತ್ತುವರಿನ ನಿರ್ಮೂಲನೆ ಮಾಡ್ತೀನಿ. ಎರಡನೇದು ಏನಪ್ಪಾ ಅಂದ್ರೆ, ಒಂದು ಸಮುದಾಯ ನಾಡಪ್ರಭು.